ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Likhith Shetty. ಎಲ್ರಿಗೂ ಮತ್ತೊಂದು ಬ್ಲಾಗ್ಗೆ ನಿಮಗೆ ಸ್ವಾಗತ. ಬ್ಯಾಕ್ ಟು ಬ್ಯಾಂಗ್ಳೂರು. ನಮ್ಮ ಮನೆಯಲ್ಲಿದ್ದೀವಿ. ನಮ್ಮ ಮನೆಯಲ್ಲಿ ವಿಡಿಯೋ ಮಾಡಿ ತುಂಬ ದಿನ ಆಗ್ಬಿಟ್ಟಿತ್ತು. ಸೊ ಫೈನಲಿ ಇವತ್ತೊಂದು ವಿಡಿಯೋ ಮಾಡೋಣ ಅಂತ ರೆಡಿಯಾಗಿದ್ದೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇನ್ ಕೇಸ್ ಏನಾದರೂ ನಮ್ಮ ಪ್ರೀವಿಯಸ್ ಬ್ಲಾಗ್ನ ಏನಾದರೂ ಮಿಸ್ ಮಾಡ್ಕೊಂಡಿದ್ರೆ ಈಗಲೇ ಒಂದ್ಸಲ ಹೋಗಿ ಪಟಾಪಟ್ ಅಂತ ನೋಡ್ಕೊಂಡು ಬನ್ನಿ, ಸಖತ್ ಮಜಾ ಬರುತ್ತೆ. ಗೈಸ್, ನಾನು ಇಲ್ಲಿ ಬ್ಲಾಗ್ ಮಾಡ್ತಾ ಇದ್ರೆ ಅತ್ತೆ ಸೊಸೆ ಕಿಚನ್ ಸೇರ್ಕೊಂಡು ಏನೋ ಮಾಡ್ತಾ ಇದ್ದಾರೆ. ಅದರಲ್ಲೂ ಮೇಯ್ನ್ ಆಗಿ ರೇಷು ಇವತ್ತೇನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾಳೆ. ಚಿಕನ್ ವಾಶ್ ಮಾಡ್ತಾ ಇದ್ದಾಳೆ.
ಹ್ಮ್
ಸೊ ಏನೋ ಸ್ಪೆಷಲ್ ರೆಸಿಪಿ ಕಾದಿದೆ. ಏನು ಮಾಡ್ತಾ ಇದೆಯಾ ಇವತ್ತು?
ಹ್ಮ್ Chicken fry.
Chicken ಫ್ರೈಯಾ? Chicken fry ಮಾಡ್ತಿದ್ಯಾ? ಬೇರೆ ಏನೋ ಮಾಡ್ತೀನಿ ಅಂದೆ.
ಅದೇ ಚಿಕನ್ ಡ್ರೈ ಡ್ರೈ ಥರ ಮಾಡೋದು.
ಚಿಕನ್ ಫ್ರೈ ಅಂದಲ್ಲೇ ಕಳ್ಳಿ.
ಹ್ಞೂ.
ಇವಾಗ
ಸರಿ ಆಯಿತು, ಚಿಕನ್ ಡ್ರೈ.
ಹೆಸ್ರೇನು ಅಂತ ಗೊತ್ತಿಲ್ವಾ?
ಸುಮ್ಮನೆ ಒಂದು ಡ್ರೈ ಮಾಡೋದು ಅಷ್ಟೇ.
ಆಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೆಯಾ ಅಂತ ಹೇಳು.
ಓ, ಹಂಗೇನಿಲ್ಲ, ಹ್ಮ್. ಆ ಥರ ಏನಿಲ್ಲ, ನಾನು ಮಾಡಿದ್ದೀನಿ ಇನ್ನೆಲ್ಲ.
ಓಕೆ ಗೈಸ್, ಇವಳೇನೋ ಚಿಕನ್ ಫ್ರೈ ಮಾಡ್ತಾಳ, ಚಿಕನ್ ಡ್ರೈ ಮಾಡ್ತಾಳ ಅಂತ ನೋಡೋಣ. ಇಲ್ಲಿ ಒಬ್ರು ಕೆಮ್ತಾ ಇದ್ದಾರೆ, ನನ್ನ ತೋರ್ಸು ಅಂತ. ಟಾಟಾ. ಹಲೋ ಅಮ್ಮ, ಏನು ಸಮಾಚಾರ?
ಹ್ಞೂ, ಏನಪ್ಪ ಹೇಳು. ಏನು ಸಮಾಚಾರ ಇಲ್ಲ.
ಏನು ಸೊಸೆ ಜೊತೆ ಸೇರ್ಕೊಂಬಿಟ್ಟಿದ್ಯಾ ಅಡುಗೆ ಮಾಡೋಕ್ಕೆ?
ಹ್ಞೂ, ನಾನು ರಸ ಅನ್ನ ಮಾಡ್ತಾಯಿದ್ದೀನಿ, ಅವ್ರು ಚಿಕನ್ನು ಡ್ರೈನಾ ಚಿಕನ್ ಡ್ರೈ ಮಾಡ್ತವ್ರೆ.
ನೋಡಿ, ಇವರು ಅನ್ನ ರಸಮ್ ಅಂತೆ, ಅವರು ಚಿಕನ್ ಡ್ರೈ ಅಂತೆ.
ಹ್ಞೂ.
ಒಂದು ಮೇಯ್ನ್ ಕೋರ್ಸು, ಒಂದು ಸ್ಟಾರ್ಟರು.
ಸ್ಟಾರ್ಟರ್.
ಹ್ಞೂ.
ಸೊ ಯಾರು ಚೆನ್ನಾಗಿ ಮಾಡ್ತಾರೆ ಅಂದರೆ ಇಬ್ಬರು ಚೆನ್ನಾಗಿ ಮಾಡ್ತಾರೆ. ಸೊ ಇಷ್ಟು ವರ್ಷ ನಮ್ಮ ಅಮ್ಮನ ಕೈ ರುಚಿ ತಿನ್ಕೊಂಬಂದಿದ್ವಿ. ಸೊ ಇವಾಗ ನನ್ನ ಹೆಂಡತಿ ಕೈ ರುಚಿ.
ಹ್ಞೂ, ನಾವು ನೋಡಬೇಕಲ್ವ, ನಮಗೂ ಇಷ್ಟನೇ ಹೆಂಗೆ ಮಾಡ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಅಲ್ವಾ?
ಹ್ಞೂ. ಹ್ಞೂ.
ಆವತ್ತು ಪೆಪ್ಪರ್ ಪ್ರಾನ್ ಮಾಡಿದ್ರಲ್ಲ, ಅದು ಹೆಂಗಿತ್ತು?
ಸೂಪರಾಗಿತ್ತು.
ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿತ್ತು.
ಮೊಟ್ಟೆ ದೋಸೆ.
ನಮ್ಮ ಅಮ್ಮಂಗೆ ಹೆವಿ ಇಷ್ಟ ಆಗೋಯ್ತು ಅವತ್ತು ಪ್ರಾನು.
ಹ್ಞೂ.
ಇನ್ನೊಂದ್ಸಲ ಮಾಡ್ಸೋಣ ಇರು. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಸೀ ಫುಡ್ಗಳು ಈ ಬೆಂಗಳೂರಲ್ಲಿ ನಾವಿರೋ ಏರಿಯಾದಲ್ಲಿ ಕರೆಕ್ಟಾಗಿ ಸಿಗೋಲ್ಲ, ಅದೊಂದೇ ಬೇಜಾರು. ಅದರಿಂದ ನಾವು ಸೀ ಫುಡ್ನ ಅಷ್ಟೊಂದು ಟ್ರೈ ಮಾಡಲ್ಲ. ಮಾಡೋಣ, ಎಲ್ಲಾದರೂ ಕರೆಕ್ಟಾಗಿ ಸಿಕ್ಕಿದ್ರೆ ಪ್ರಾನ್ ಎಲ್ಲ ತಂದ್ಬಿಟ್ಟು ಅದನ್ನೊಂದು ದಿವಸ ಕುಕ್ ಮಾಡೋಣ. ಅಮ್ಮಂಗೊಂದು ಡೌಟ್ ಇದೆ. ಏನಮ್ಮ? ನಮ್ಮಮ್ಮ ನೋಡಿ ಇಲ್ಲಿ ರಸಮ್ಗೆ ಟೊಮೊಟೊ ಎಲ್ಲ ಟೊಮೊಟೊ ರಸಮ್ ಮಾಡ್ತಾ ಇರೋದು, ಅದನ್ನು ಬೇಯಿಸ್ಬಿಟ್ಟು ನೀಟಾಗಿ ಕಿವುಚ್ಕೋತಾ ಇದ್ದಾರೆ. ನಿಂಗೇನೋ ಒಂದು ಡೌಟ್ ಅಂದಲ್ಲ, ಏನು?
ಡೌಟು ಒಂದ ನಾನು.
ಸೀ ಫುಡ್ ಅಂದ್ರೆ ಏನು ಅಂತ?
ಹ್ಞೂ.
ಸೀ ಫುಡ್ ಅಂದರೆ ಸಮುದ್ರದಲ್ಲಿರೋ ಮೀನುಗಳು, ಏಡಿ ಆಮೇಲೆ ಪ್ರಾನು, ಅದನ್ನು ತಿನ್ನೋದು, ಅದನ್ನೇ ಸೀ ಫುಡ್ ಅಂತ ಹೇಳೋದು.
ಹಾಂ. ಏಡಿ ತಿಂತಾರೆ, ಆದರೆ ಅದ್ರ ಒಳಗಡೆ ಹೆಂಗೆ ತಿನ್ನೋದು, ಗಟ್ಟಿ ಇರುತ್ತಲ್ಲ ಅಂತ.
ಹಾಂ,
ಗಟ್ಟಿ ಇರಲ್ಲ,
ಅದು ಮೇಲ್ಗಡೆ ಚಿಪ್ ಥರ ಇರುತ್ತೆ, ಅದು ಓಪನ್ ಮಾಡಿದ್ರೆ ಒಳಗಡೆ ಸ್ವಲ್ಪ ಮಾಂಸ ಇರುತ್ತೆ ಅಷ್ಟೇ.
ತುಪ್ಪ ತರ ಇರುತ್ತೆ ಅಷ್ಟೇ.
ಆ ತುಪ್ಪ ಅಲ್ಲ, ಅದು ಮಾಂಸ, ಅದನ್ನು ತುಪ್ಪ ಅಂತಾರೆ ಇವರು ಅಷ್ಟೇ.
ಹ್ಮ್.
ಅಂದರೆ ನನಗೂ ತಿನ್ನೋಕೆ ಇಷ್ಟನೇ, ಆದರೆ ಅದು ಬಿಡ್ಸ್ಕೊಂಡು ತಿನ್ನೋದು ಕಷ್ಟ.
ಏನಿಲ್ಲ, ಏನಿಲ್ಲ, ಏಡಿ ತಿನ್ನಕ್ಕೆ ಇಷ್ಟ.
ಹ್ಞೂ. ಹಾಂ, ಇಷ್ಟ ಅಂದರೆ ಬೇಯಿಸ್ಕೊಂಡು ತಿನ್ನೋದು, ಬಿಡ್ಸ್ಕೊಂಡು ತಿನ್ನೋದು ಕಷ್ಟ. ತಿಂತೀನಿ ಅಂದರೆ ನೀನು.
ನಾನೇ ತಿಂತೀನಿ, ನಾನು ಏಡಿ ಮಾಡ್ತೀನಿ ಅಂದ್ರೆ ನಾನು ಬರೀ ಪ್ರಾನ್ ಅಷ್ಟೇ ತಿನ್ನೋದು.
ಅತ್ತೆ ಸೊಸೆ ಇಬ್ರು ಅಡುಗೆ ಮನೇಲಿ ನೋಡೋದು ಒಂದು ಕಳೆ. ಇನ್ನೊಂದು ಖುಷಿಯಾದ ವಿಷಯ ಏನು ಗೊತ್ತಾ, ನೀವಿಬ್ಬರು ಸೇರ್ಕೊಂಡಿದ್ದೀರಂದ್ರೆ ಏನಾದ್ರು ಟೇಸ್ಟಿಯಾಗಿ ಸಿಗುತ್ತೆ ಅಂತ ಒಂದು ಹ್ಯಾಪಿನೆಸ್
ಸಿಗುತ್ತೆ ಸಿಗುತ್ತೆ.
ಫ್ಯಾನ್ ಸೌಂಡ್ ಕೇಳಿಸ್ತಿಲ್ವಾ?
ಕೇಳಿಸುತ್ತೆ ಲೈಟಾಗಿ. ನೋಡಿ ನಮ್ಮಮ್ಮ ರಸ ಆವಾಗಿಂದ ಇದು ಮೂರನೇ ಸಲ ಕುಡಿತಾವ್ರೆ, ಟೇಸ್ಟ್ ಚೆನ್ನಾಗೈತೆ ಅಂತ.
ಹ್ಞೂ.
ಸುಮ್ಮನೆ ಹಿಂಗೆ ಮಾಡ್ತಾಯಿದ್ದೀನಿ ಟೇಸ್ಟು ಅಂದ್ಬಿಟ್ಟು ಹಂಗೆ ಕೂದ್ಬಿಡೋದು. ಇಲ್ಲಿ ಇನ್ನು ಇವರು ಚಿಕನ್ ತೊಳೆಯೋ ಕಾರ್ಯಕ್ರಮನೇ ಮುಗ್ದಿಲ್ಲಪ್ಪ.
ಮುಗೀತು.
ಇನ್ನು ಯಾವಾಗ ಮಾಡ್ಕೊಡ್ತಾರೋ ನಮ್ಮ ಚಿಕನ್ನು?
ಹ್ಮ್
ಜಾಗ ಬಿಡು.
ಜಾಗ ಬಿಡು. ಓಕೆ, ಈಗ ಚಿಕನ್ನ ಈ ಪಾತ್ರೆಗೆ ಹಾಕ್ಕೊಂಡಿದ್ದಾಳೆ. ಈಗ ಇದಕ್ಕೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು.
ಹೌದು,
ಹೌದು, ನಿಂಗಿಂತ ನನಗೆ ಗೊತ್ತು ನೋಡೆಲ್ಲ.
ಆರಾಮ್ಸೆ ಮಾಡ್ಕೋಬೋದು. ಯಾರಾದ್ರು ಬ್ಯಾಚುಲರ್ಸ್ ನೋಡ್ತಾ ಇದ್ರೆ.
ಹೌದಾ? ಅಷ್ಟು ಉಪ್ಪು ಹಾಕೋತಾ ಇದ್ದಾಳೆ ಈಗ, ನೋಡ್ಕೊಂಡು ಹಾಕಮ್ಮ, ಆಮೇಲೆ ಜಾಸ್ತಿ ಆಗ್ಬಿಟ್ಟದು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದಾರೆ. ಗೈಸ್, ಆ್ಯಕ್ಚುಲಿ ನಮ್ಮ ಬಾಮೈದ ಅವರು ಸಕ್ಕದಾಗಿ ಮಾಡ್ತಾರೆ ಅಡುಗೆನ, ಕೆಲವೊಂದು ಡಿಶಸ್ನ. ಅದರಲ್ಲೂ ಮೇಯ್ನಾಗಿ ಚಿಕನ್ನ ಅವ್ರದ್ದೇ ಓನ್ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡಿ ಸಖತ್ತಾಗಿ ಮಾಡ್ತಾರೆ ಈ ತಂದೂರಿ ಸ್ಟೈಲಲ್ಲಿ. ನೋಡೋಣ ಇವತ್ತು ಇವಳು ಯಾವ ರೇಂಜಿಗೆ ಮಾಡ್ತಾಳೆ, ಆ ಟೇಸ್ಟ್ನ ಬೀಟ್ ಮಾಡ್ತಾಳ ಏನು ಅಂತ ನೋಡೋಣ. ನನಗಂತೂ ನಮ್ಮ ಬಾಮೈದ ಅವರ ಒಂದು ಕೆಲವೊಂದು ಮಾಡೋ ಡಿಶಸ್ಸು ತುಂಬ ಇಷ್ಟ ಆಗ್ಬಿಟ್ಟಿದೆ. ಅವ್ರು ನೋಡ್ತಾ ಇರ್ತಾರೆ, ಆ್ಯಕ್ಚುಲಿ ಈಗ ಸ್ಮೈಲ್ ಮಾಡ್ತಿರ್ತಾರೆ ಅವರು, ಬಟ್ ವೀಡಿಯೋಗೆ ಮಾತ್ರ ಬರ್ತಾ ಇಲ್ಲ ಅವರು. ಒಂದಿನ ಕರ್ಕೊಂಬರ್ತೀನಿ ಅವ್ರನ್ನ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ.
ಹಾಂ,
ನೆಕ್ಸ್ಟ್ ಈಗ ಪೆಪ್ಪರ್.
ಓಕೆ, ಪೆಪ್ಪರು ಇವಳು ಫೇವ್ರೇಟ್ ಅಪ್ಪ ಪೆಪ್ಪರು.
ಪೆಪ್ಪರು
ಅದೆಷ್ಟು ಪೆಪ್ಪರ್ ತಿಂತಾಳೆ ಗೊತ್ತಾ?
ಖಾರಕ್ಕೆ ಸದ್ಯಕ್ಕೆ ನಾನು ಒಂದು ಸ್ಪೂನ್ ಹಾಕಿದ್ದೀನಿ, ಆಮೇಲೆ ಬೇಕಿದ್ರೆ ಹಾಕೋದು.
ಒಂದು ಸ್ಪೂನ ಇಷ್ಟೊಂದು ಬಂತಾ?
ಹ್ಞೂ
ಇಷ್ಟು ಸ್ವಲ್ಪ ಅರ್ಶಿನ ಹಾಕೋತಾ ಇದ್ದಾಳೆ. ಗರಂ ಮಸಾಲ ಸ್ವಲ್ಪ, ಖಾರದ ಪುಡಿ ಹಾಕ್ತಾ ಇದ್ದಾಳೆ.
ಹ್ಞೂ
ಪೆಪ್ಪರ್ ಒಂದಷ್ಟು ಹಾಕಿದ್ಲಿ, ಖಾರ ಒಂದಷ್ಟು ಹಾಕ್ತಾ ಇದ್ದಾಳೆ, ಸಾಫ್ಟ್ನೆಸ್ ಬರಲಿ ಅಂತ.
ಸ್ಪೂನ್ ಸಾಕು. ಹ್ಞೂ
ಓಕೆ, ಅಲ್ಲಿ ನಮ್ಮಮ್ಮ ನಾನು ಯಾರು ಕಮ್ಮಿ ಅಂತ ರುಚಿಗೆ ಒಗ್ಗರಣೆ ಎಲ್ಲ ಹಾಕ್ತಾ ಇದಾರೆ. ಇಲ್ಲಿ ನಮಗೆ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಡಡುಮ್ ಡುಡುಮ್ ಅಂತ ಸೌಂಡ್ ಮಾಡ್ತಾ ಇದಾರೆ ನೋಡಿ. ಅದು ಎಕ್ಸಾಸ್ಟ್ ಬೇರೆ ಆನ್ ಮಾಡ್ತಾ ಇದಾರೆ. ಫುಲ್ ಸೌಂಡ್ ಹೋಗಿ, ಫುಲ್ ಸೌಂಡ್ ಎಫೆಕ್ಟ್. ಇಲ್ಲಿ ಮೊಸರು ಏಳು ಸ್ಪೂನ್ ಡೈರೆಕ್ಟಾಗಿ ಪ್ಯಾಕೆಟ್ಲೆ ಹಾಕ್ಬೋದಾಯ್ತು ತಾನೆ?
ಬೇಡ.
ಓಕೆ, ಇವಳು ಬೇರೆ ಸೌಂಡ್ ಮಾಡ್ತಾ ಇದ್ದಾಳೆ ಇವಾಗ. ಹಾಂ, ಓಕೆ, ಇದನ್ನ ಫುಲ್ ಈಗ ಕಲ್ಸ್ಕೋಬೇಕು.
ಲೆಮನ್.
ಓಕೆ, ನಿಂಬೆಹಣ್ಣು ಹಾಕೋಬೇಕು.
ಈಗ ಇದಿಷ್ಟನ್ನು ಮಿಕ್ಸ್ ಮಾಡಬೇಕು.
ಓಕೆ, ಹ್ಞೂ, ಚೆನ್ನಾಗಿ ಈಗ ಮಿಕ್ಸ್ ಮಾಡಬೇಕು.
ಹೌದು,
ಮಿಕ್ಸ್. ಓಕೆ ಗಾಯ್ಸ್, ಫೈನಲ್ ಆಗಿ ಮಿಕ್ಸ್ ಮಾಡಿದ್ಮೇಲೆ ಈ ರೀತಿ ಇದೆ. ಈಗ ಇದಕ್ಕೆ ಆಲ್ರೆಡಿ ಪೆಪ್ಪರ್ ಹಾಕಿದ್ದಾಳೆ, ಖಾರದ ಪುಡಿ ಹಾಕಿದ್ದಾಳೆ, ಅದ್ರ ಜೊತೆಗೆ ಈಗ ಮೆಣಸಿನ್ಕಾಯಿ ಬೇರೆ ಹಾಕ್ತಾವಳಪ್ಪ.
ಈ ಥರ ಕಟ್ ಮಾಡ್ಕೊಬೇಕು.
ಹ್ಞೂ, ಕಟ್ ಮಾಡ್ಕೊಂಡು ಈ ಥರ ಹಾಕ್ಬಿಟ್ಟು ನಮಗೆ ಖಾರ ಬರ್ಸ್ಬೇಕು.
ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮ್ಯಾರಿನೇಟ್ ಮಾಡಕ್ಕೆ ಇಟ್ಬಿಡೋದು.
ಹ್ಞೂ,
ನೀವು ಎಷ್ಟೊತ್ತು ಮ್ಯಾರಿನೇಟ್ ಮಾಡ್ತೀರಾ ಅಷ್ಟೊತ್ತು ತುಂಬ ಚೆನ್ನಾಗಿ ಬರುತ್ತೆ.
ಟೇಸ್ಟ್.
ಹೌದು, ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿರ್ತದೆ.
Okay, I am waiting.
S,
ಸಾಕ ಇದು ಬೆಲ್ಲ.
ಬೆಲ್ಲ ಹಾಕ್ತೀಯಮ್ಮ ಇದಕ್ಕೆ?
ಅಷ್ಟೊಂದು ಬೇಡ.
ಹಾಂ
ಕೊಡು ಕೊಡು, ಹಾಕೋಣ, ಹಾಕ್ ಬಾರಿ.
ಇದಕ್ಕಲ್ಲ ಇದಕ್ಕಲ್ಲ ರಸಮ್ಗೆ.
ಹಾಂ ಹಾಂ ರಸಕ್ಕೆ.
ಗೊತ್ತು.
ಏ ಹಸಿದೆ ಅಂತೀನಿ
ಏಯ್ ಮಸಾಲೆ ಕಣ, ಮಸಾಲೆ ಟೇಸ್ಟ್ ಅಪ್ಪ, ಮಸಾಲೆ ಟೇಸ್ಟ್ ನೋಡು.
ಹಸಿ ಚಿಕನ್ ತಿನ್ನು ಅಂದಿಲ್ಲ ನಾನು, ಮಸಾಲೆ.
ಸುಮ್ಮನೆ ಹಂಗೆ.
ಹಸಿ ಚಿಕನ್ ತಿನ್ನಲ್ಲ ಅಂತವನೆ.
ಇಲ್ಲ ಎತ್ಕೊ ಇದು.
ಏಯ್ ಮಸಾಲೆ ಟೇಸ್ಟ್ ನೋಡೋ ಮಚ್ಚ.
ಇದು ಎತ್ಕೊ ಇದು
ಅದೇನಾಗಿರಲ್ಲ, ತಿನ್ನು.
ಐತೆ ಬಿಡು.
ಮಸಾಲೆ ಮಾತ್ರ ಹಿಂಗ್ ತಕೊಂಡ್ಬಿಟ್ಟು ಹಿಂಗ್ ನೋಡು.
ಆ ಏನು ಇವನಿಗೆ ಹಸಿದು ತಿನ್ಸ್ಬಿಡ್ಬೇಕು ಯಾವಾಗಾದರೂ. ನೋಡಿ ಗಾಯ್ಸ್, ನಮ್ಮ ಬ್ಲಾಗ್ಗೆ ಬರಲ್ಲ.
ಉಪ್ಪು ಖಾರ.
ಆವಾಗಿಂದ ಕರಿತಾ ಇದೀನಿ, ಬರ್ತೀನಿ ಹೋಗೋ ಬರ್ತೀನಿ ಹೋಗೋ ಅಂದ್ಬಿಟ್ಟು ಇವಾಗ ಬಂದವನೆ.
ಮಚ್ಚ, ಯಾವ ಊರಿಂದ ಜ್ಯೂಸ್ ಇದು?
ಅಮ್ಮ ತಟ್ಟೆ ಥಮ್ಸಪ್ ಇವತ್ತೊಂದು ತಂದಿದ್ದು.
ಯಾವಾಗ ಅಂದಿದ್ದು? ಏ ಇವಳ್ದು, ಇವಳು ತಗೊಂಬಂದಿದ್ದು.
ಕುಡಿತೀರಾ?
ಕುಡಿ ಕುಡಿ.
ಹ್ಞೂ ಹ್ಞೂ ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಬನ್ನಿ ಜ್ಯೂಸ್ ಕುಡಿಯೋಣ.
ಹಾಂ ಹಾಂ ಬನ್ನಿ, ಕೊಟ್ಬಿಡ್ತಾನೆ ಜ್ಯೂಸ್ ಅವ್ಳಿಗೆ.
ಇದು ಒಂಚೂರು ನೋಡು ಮಚ್ಚ.
ಹಾಯ್ ಫ್ರೆಂಡ್ಸ್, ನಾವು ಉಳ್ದೇವಾ
ಹಾಂ
ಅಂತಾರೆ. ಹಾಯ್ ಫ್ರೆಂಡ್ಸ್, ನಾವು ಉಳ್ದೇವಾ. ನಮ್ಮ ನಮ್ಮ ಅಣ್ಣ ಲಿಕ್ಕಿ ಹಾಡು ಹೇಳ್ತಾರೆ. ಹಾಡ
ಓಡಿ ಮಗ ಓಡಿ ಮಗ ಓಡಿ ಮಗ ಓಡಿ ಮಗ, ಬಿಡಬೇಡ ಇವನ್ನ. ಹೆಂಗೈತೆ ಆಡು?
ಜ್ಯೂಸ್ ಯಾಕೆ ಅಡ್ಜಸ್ಟ್ ಆಗಿಲ್ಲ,
ಇದೇನದು ಸೋಡಾನಾ?
ನಾನು ಅದಕ್ಕೆ ನೀನೇ ಇಟ್ಕೊ.
ಸೋಡಾನಾ ನೀರು? ಸೋಡಾ ಲೇ ನೀರು ಕುತ್ಕೋ, ಕೋಲ್ಡ್ ವಾಟರ್ ಅದು.
ಏ, ನೀರು ನೀರು
ಜೀರ್ಣ ಆಗಲಿ ಅಂತ.
ಹಾಂ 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 ಏನು ಡವ್ವು ಸೋಡಾ ಈ ರೇಂಜ್ಗೆ ಯಾವನೂ ಕುಡಿಯೋಕ್ಕಾಗಲ್ಲಪ್ಪ. ಓ ಲೂಸ್ ಆಗ್ಬಿಟ್ಟವನ್ ಗೈಸ್ ಇವನು, ಲೂಸ್ ಆಗ್ಬಿಟ್ಟವನು ಇವನು.
ಬೇಕಾ?
ಮಲಗಿದ್ದವ್ರು ಎದ್ದೇಳ್ಸೋರು, ಅದಕ್ಕೆ ಅರ್ಧ ನಿಂತ್ರೆ ಎದ್ದೇಳು.
ಅತ್ತೆ ಸೊಸೆ ಸಡ್ಗಾರ ನೋಡೋಕ್ಕಾಯ್ತಿಲ್ಲ ಅಡುಗೆ ಮನೇಲಿ. ಹಾಂ ನಮ್ಮ ಅಮ್ಮನ ಮಕ್ಕದಲ್ಲಿ ಖುಷಿ ನೋಡು, ಖುಷಿ ಖುಷಿ.
ನೋಡಕ್ಕಾಗ್ತಿಲ್ಲ ಅಂದ್ರೆ ಕಣ್ಮುಚ್ಕೊ.
ನೋಡಿ ರಸಮ್ ರೆಡಿ,
ರಸಮ್ ರೆಡಿ, ಕುಡಿಯಕ್ಕೆ ನೀನು ರೆಡಿ.
ತಿನ್ನಕ್ಕೆ ಅನ್ನದ ಜೊತೆ, ಹಂಗೆಲ್ಲ ಕುಡಿಯಲ್ಲ.
ಅದೇ ರಸಮ್ ಕುಡಿಯೋಕ್ಕೆ.
ಕುಡಿಯಕ್ ನಾನ್ ರೆಡಿ, ನಾನು ಕುಡಿತೀನಿ ಆಕ್ಚುಲಿ.
ಹ್ಞೂ ಹ್ಞೂ
ಎಂಜಾಯ್. ಓಕೆ ಗಾಯ್ಸ್, ಇವಾಗ ರೆಡಿಯಾಗಿದೆ. ನಾವು ಬರೋಷ್ಟ್ರಲ್ಲಿ ಅರ್ಧ ಹಾಕ್ಬಿಟ್ಟಿದ್ದಾರೆ. ಸೊ ಫೈನಲಿ ಇವಾಗ ಇನ್ನೂ ಸ್ವಲ್ಪ ಹಾಕ್ತಾ ಇದ್ದಾರೆ.
ಸೊ ಈಗ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡು ಮತ್ತು ಒಂದು ಚೂರೇ ಚೂರು ಆನಿಯನ್ ಹಾಕೊಂಡು ಆವಾಗಲೇ ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ ಚಿಕನ್ನು, ಅದನ್ನ ಹಾಕೊಳ್ಳೋದು ಅಷ್ಟೆ.
ಹ್ಞೂ ಹ್ಞೂ ಆನಿಯನ್ ಹಾಕಿದ್ಯಾ? ಎಲ್ಲಿ ಕಾಣ್ತಾನೆ ಇಲ್ಲ.
ಹ್ಞೂ ಹಾಕಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ ನೋಡಿ, ಸ್ವಲ್ಪ, ಜಾಸ್ತಿ ಬೇಡ ಆನಿಯನ್.
ಓಕೆ ಓಕೆ ಹ್ಞೂ
ಸೊ ಇದನ್ನ ಫ್ರೈ ಮಾಡೋದು, ಇದ್ರೆ ಡ್ರೈ ಆಗುತ್ತೆ.
ಓಕೆ ಗಾಯ್ಸ್, ಫೈನಲಿ ರೆಡಿಯಾಗಿದೆ.
ಇನ್ನೂ ಇಲ್ಲ,
ಇನ್ನೂ ರೆಡಿ ಆಗಿಲ್ಲ.
ಹಾಂ
ಈಗ ಒಂದ್ಸರಿ ಕುದಿಯ ತೋರ್ಸಕ್ಕೆ ನಾವು
ಹಾ, ನೀರು ನೀರು ಹಾಕೋದು ಬೇಡ, ಇದ್ರಲ್ಲೇ ನೀರ್ ಬಿಟ್ಕೊಂಡು ಡ್ರೈ ಆಗತ್ತೆ ಅಂತ.
ಆ ಓಹ್, ಕುದಿಯೋದು ತೋರ್ಸಕ್ಕೆ.
ಅಂತ ತೋರ್ಸಕ್ಕೆ. ಹಾಂ.
ಬಾ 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 ಬಾ, ಎಂತ ಅತ್ತೆ ಎಂತ ಸೊಸೆ ನೋಡ್ಕೊಳ್ರಪ್ಪ. ಕುದಿಯೋದು ತೋರ್ಸ್ಬೇಕಂತೆ ಅವರು.
ಹ್ಞೂ
ಕುದಿತೈತ್ ನೋಡಿ ಹೆಂಗೆ, ಪಣ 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 ಅಂತ ಕುದಿತೈತ್ ನೋಡಿ.
ಅದೇ ನೀರು ಬಿಟ್ಕೊತೈತೆ, ಮತ್ತೆ ನೀರು ಯಾರು ಹಾಕಕ್ ಹೋಗ್ಬೇಡಿ.
ಓ ಅದೇ ನೀರು ಬಿಟ್ಕತೈತಾ?
ಹಾಂ
ಗಾಯ್ಸ್, ನಿಮ್ಗೇನೋ ನೀರು ಬೇಕಂದ್ರೆ ಚಿಕನ್ ತಂದು ಹಿಂಗೆ ಒಲೆ ಮೇಲೆ ಹಾಕಿ, ಅದೇ ನೀರು ಬಿಟ್ಕೊಳತ್ತೆ. ಬಕೆಟು ಬಿಂದಿಗೆ ಎಲ್ಲ ತುಂಬಿಸ್ಕೋಬೋದು, ನೀರು ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ ಬೆಂಗಳೂರವ್ರಿಗೆ.
ಹಾಂ ಹಾಂ
ಹಾ, ಹೆಂಗಿದ್ರು ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಇದೆ ಅಲ್ವಾ,
ಹ್ಞೂ
ಅದಕ್ಕೆ
ಸೊ ಅದಕ್ಕೆ.
ಓಕೆ ಗಾಯ್ಸ್, ನೋಡಿ ಇದನ್ನ ಕಂಡುಹಿಡಿದಿರುವಂಥ ಇಬ್ಬರು ಮಹಾನ್ ವಿಜ್ಞಾನಿಗಳು ಇವರಿಬ್ರು,
ಎಸ್, ನಾವೇ.
ಉಮಾ ಅಂಡ್ ರೇಷು ಇನೋವೇಷನ್ ಇದು.
ಹೌದು, ಅವಾರ್ಡ್ ಕೊಡ್ತೀರಾ?
ಕೊಡೋಣ ಅವರ ಅವಾರ್ಡ್. ಯಾವ ಅವಾರ್ಡ್ ಬೇಕು?
ಹ್ಮ್
ಉಮಾನ್ ರೈಸು ಮತ್ತೆ ಲಿಕ್ಕಿತ್ತು.
ನನಗೂ ಕ್ರೆಡಿಟ್ಸ್ ಬೇಡ ನನಗೆ,
ಬೇಡ,
ಇಲ್ಲ ಪರವಾಗಿಲ್ಲ, ಇಟ್ಕೊ.
ನೀವೇ ಇಟ್ಕೊಳ್ಳಿ. ಸೂಪರ್.
ಇದು ಮುಚ್ಚಿಬಿಡ್ಬೋದು.
ಹ್ಮ್ ಅದು ಹಂಗೆ ಇರ್ಲಿ ಆಮೇಲೆ.
ಹ್ಞೂ ಅದಮ್ಮ ಯಾವ್ದಮ್ಮ ಇನ್ನೊಂದಿನ ಕಂಡುಹಿಡ್ದಿದ್ದಾರೆ.
ಹ್ಞೂ
ಅದು ಬೇಕಾದರೆ ಇದು ಮುಚ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಇರಲಿ.
ಹ್ಞೂ ಹೌದು ಹೌದು.
ಓಕೆ ಹೊಡಿ ಹ್ಯಾಂಡ್. ಸಬ್ಬಾಸ್ ಸಬ್ಬಾಸ್ ಸಬ್ಬಾಸ್.
ಸುಟ್ಗಿಟ್ಕೊಂಬಿಟ್ಟಿಯ ಕೈ.
ಗೈಸ್, ಈಗ ಇದೊಂದು ಪೀಸು ಟೇಸ್ಟ್ ಮಾಡ್ತಾ ಇದ್ದೀನಿ. ಬಿಸಿ ಇದೆ.
ಬಿಸಿ.
ಹ್ಞೂ ಸಕ್ಕತ್ತಾಗಿ ಬಂದಿದೆ. ಟೇಸ್ಟ್ ಕೂಡ ಚೆನ್ನಾಗಿದೆ. ಸ್ವಲ್ಪ ಖಾರ ಹೊಡಿತಾ ಇದೆ. ನೈಸ್.
ಅಮ್ಮನ ಕಡೆ.
ನಾನು ಸ್ಟಾರ್ಟಿಂಗಲ್ಲಿ
ಒಂಚೂರು ಟೇಸ್ಟ್ ಮಾಡು. ಖಾರ ಅಂತ ನೋಡು. ಅಮ್ಮ ಖಾರ ತಿನ್ನೋದು ಜಾಸ್ತಿ. ಹ್ಞೂ ಚೆನ್ನಾಗೈತೆ, ಖಾರ ಹೊಡಿತೈತೆ ಹೇಳು.
ಚೆನ್ನಾಗೈತೆ, ಲಾಸ್ಟಲ್ಲಿ ಹೊಡೆಯೋದು, ಇವಾಗೇನು ಅನಿಸ್ತಿಲ್ಲ, ಸಖತ್ತಾಗೈತೆ.
ಹ್ಞೂ, ತಿನ್ಬೇಕಾದ್ರೆ ಗೊತ್ತಾಗಲ್ಲ. ಸಕ್ಕತ್ತಾಯ್ತಾ?
ಹ್ಞೂ ಆದರೆ ನಾವೇನು ಮಾಡಿದ್ರಿ ಗೊತ್ತಾ,
ಸ್ಟಾರ್ಟ್ ಆಗಬೇಕಲ್ಲ ಅದು.
ಹ್ಞೂ,
ಮೆಣಸು ಹಾಕಿದ್ರಲ್ಲ ಅದು
ಓಹೋ.
ಅದಾದ್ಮೇಲೆ ಮತ್ತೆ
ವೈಟ್ಗಿತ್ತು.
ಹ್ಞೂ ಹ್ಞೂ
ಅಮ್ಮ ಅಂತು ಖಾರ ಇಲ್ಲ ಇನ್ನೊಂಚೂರು ಹಾಕು ಅಂತ.
ಹಾಂ, ಆಮೇಲೆ ಹಾಕಾದ್ಮೇಲೆ ಖಾರ ಹೊಡಿತೈತೆ ಮೆಣಸು.
ಹಾಂ, ಖಾರ ಐತೆ, ನಿಮ್ಗೆ ಹಬ್ಬ ಐತೆ ನೋಡಿ.
ಬೇಡ ಬೇಡ ಅಂದೆ, ಅಲ್ಲಿಗೆ ಸ್ಟಾಪ್ ಮಾಡಿದ್ದು.
ಫೈನಲಿ ಅತ್ತೆ ಸೊಸೆ ಸೇರಿಕೊಂಡು ಚಿಕನ್ ಫ್ರೈ ಮಾಡಿಬಿಟ್ಟಿದ್ದಾರೆ. ಅದ್ರಲ್ಲಿ ಜಾಸ್ತಿ ಎಫರ್ಟ್ಸು ಇವಳ್ದು, ಮಸಾಲೆ ಎಲ್ಲ ಹಾಕಿರೋದು ಇವಳೆ.
ಚಿಕನ್ ರಸಮ್
ಆ್ಯಂಡ್ ನಮ್ಮಮ್ಮ ಮಾಡಿರೋದು ರಸಮ್ಮು, ವೈಟ್ ರೈಸ್.
ರಸಮ್ ಅನ್ನ ಎಲ್ಲ ರೆಡಿ.
ಸೊ ಇದು ನಮ್ಮ ಮನೆಯದು ಇವತ್ತು ಮೇನ್.
ಊಟ.
ಅಬ್ಬಾ, ಹೆಂಗೈತೆ?
ಚೆನ್ನಾಗೈತೆ.
ಚೆನ್ನಾಯ್ತಾ?
ಹ್ಞೂ,
ನಿಮ್ಮ ಸೊಸೆ ಮಾಡಿರೋ ಚಿಕನ್ ಹೆಂಗೈತೆ?
ಚಿಕನ್ ಸೂಪರ್ ಆಗಿದೆ. ಚಿಕನ್ ಫ್ರೈನ ಇದು
ಹ್ಞೂ, ಚಿಕನ್ ಡ್ರೈ ಚೆನ್ನಾಯ್ತಾ?
ಚೆನ್ನಾಗಿದೆ. ಹ್ಞೂ, ಚೆನ್ನಾಗಿದೆ, ಖಾರ ಖಾರ ಆಗಿದೆ, ನನಗೆ ಕರೆಕ್ಟ್ ಆಗಿದೆ.
ನಿಜ ಹೇಳು, ಪರವಾಗಿಲ್ಲ. ಹ್ಞೂ, ಓಕೆ, ಒಂದು ರಿಸಲ್ಟ್ ಬಂದಿದೆ, ಚೆನ್ನಾಗಿ ಅಪ್ರೂವ್ ಆಗಿದೆ.
ಹ್ಞೂ
ಇದು ನನ್ನ ಊಟ. ನಾನು ಆಗಲೇ ಟೇಸ್ಟ್ ಹೆಂಗಿತ್ತು ಅಂತ ಹೇಳಿದ್ದೀನಿ. ನಮ್ಮಮ್ಮ ಚಿಕನ್ ಟೇಸ್ಟ್ ಮಾಡಿಬಿಟ್ಟು ಹೆಂಗಿದೆ ಅಂತ ಹೇಳ್ತಾರೆ. ಅದ್ಭುತವಾದ ರಿವ್ಯೂ ಬರುತ್ತೆ, ನೋಡ್ತಾ ಇರಿ. ಹೆಂಗೈತೆ?
ಸಖತ್ತಾಗೈತೆ
ಸಖತ್ತಾಗೈತೆ. ಕರೆಕ್ಟಾಗಿ ಹೇಳು, ಪರವಾಗಿಲ್ಲ.
ಹ್ಞೂ, ಕರೆಕ್ಟಾಗಿ ಹೇಳಿ, ಪರವಾಗಿಲ್ಲ.
ಖಾರನಾ?
ನಿಜ, ಖಾರ ಏನಿಲ್ಲ,
ಖಾರ ಇದ್ರೆ ಖಾರ.
ಹ್ಞೂ,
ತಿನ್ಬೋದು, ಚೆನ್ನಾಗೈತೆ.
ಚೆನ್ನಾಯ್ತಾ?
ನಾವೆಲ್ಲ ಯಾವಾಗೂ ಈರುಳ್ಳಿ ಟೊಮೊಟೊ ಹಾಕಿ ಹುರ್ದು ಮಾಡ್ತಾಯಿದ್ರಿ. ಈ ಥರ ಮಾಡಿದ್ರೇ ಸಿಂಪಲ್ ಚೆನ್ನಾಗೈತೆ, ಟೇಸ್ಟು ಚೆನ್ನಾಗೈತೆ.
ಹ್ಞೂ, ಓಕೆ.
ಹ್ಞೂ
ನೇ ಮಾಡಿದ ಚಿಕನ್ನ
ನಾನು ಚೆನ್ನಾಗಿದ್ದೀನಿ ಅಂತಲೇ ಹೇಳ್ತೀನಲ್ವಾ?
ಚೆನ್ನಾಗಿದ್ದೀನಿ ಅಲ್ಲ,
ಥೂ, ಸಾರಿ, ನಾನು ಚೆನ್ನಾಗಿದೆ ಅಂತಲೇ ಹೇಳ್ತೀನಲ್ವಾ? ನಾನು ಮಾಡಿರೋದು
ಅದು ಹೆಂಗೆ ಹೇಳ್ಬಿಡ್ತೀಯಾ? ಆನೆಸ್ಟ್ ರಿವ್ಯೂ ಬೇಕು. ಚೆನ್ನಾಗಿದೆ ಅಂತಲೇ ಹೆಂಗೆ ಹೇಳ್ಬಿಡ್ತೀಯಾ? ಹೆಂಗಿದೆ?
ಚೆನ್ನಾಗಿದೆ, ಫುಲ್ ಚೆನ್ನಾಗಿದೆ.
ಹ್ಞೂ, ಏಮದು ರಿವ್ಯೂ ಕೇಳಬೇಕಾಯ್ತು, ಬಟ್ ಅವನು ಬ್ಯುಸಿ ಆಗಿಬಿಟ್ಟಿದ್ದಾನೆ ಒಳಗಡೆ. ನೋಡಿ, ಬಂದೇ ಇರೋ ಅಂತ ಇವಾಗ ಹೇಳ್ತಾವನೆ.
ಬರ್ತಾನೆ ಬರ್ತಾನೆ.
ಏ, ಈಗ ಬಂದಿದ್ದಾನೆ ನೋಡಿ, ಬನ್ನಿ ಹಾಕೊಂಡು ಹೇಮಂತ್ ಶೆಟ್ಟಿ. ಹೇಳಪ್ಪ, ತಿನ್ಬಿಟ್ಟು ಹೆಂಗಿದೆ ಅಂತ ನಿಮ್ಮ ಅತ್ತಿಗೆ ಮಾಡಿರೋದು.
ಓಕೆ.
ರಸಂ ಜೊತೆ ತಿಂದರೆ ಚೆನ್ನಾಗಿದೆ.
ಹ್ಞೂ
ಆನೆಸ್ಟ್ ರಿವ್ಯೂ ಬರುತ್ತೆ ಈಗ.
ಹ್ಞೂ,
ಓ ನಿಜ ಹೇಳು, ಪರವಾಗಿಲ್ಲ.
ಚೆನ್ನಾಗಿದೆ,
ಹ್ಞೂ, ಫಸ್ಟ್ ನಾನೇ ಹೇಳಿಲ್ವಾ
ಸೂಪರ್ ಆಗಿದೆ.
ಹ್ಞೂ
ಚೆನ್ನಾಗೈತೆ.
ಹೆಂಗಿದೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಟೇಸ್ಟು.
ತುಂಬ ಸ್ಮೂತಾಗಿ ಇದೆ, ಅದೆಲ್ಲ ಚೆನ್ನಾಗಿ ಬೇಯಿಸಿದ್ದಾರೆ.
ಹ್ಞೂ
ಆಮೇಲೆ ಮಸಾಲೆ ಈ ಕಡೆ ಜಾಸ್ತಿ ಖಾರನೂ ಇಲ್ಲ, ಸಪ್ಪೇನೂ ಇಲ್ಲ, ಪಕ್ಕಾ ಫ್ಲೇವರ್ಫುಲ್ಲು, ಒಂದು ಒಳ್ಳೆ ಹೋಟೆಲ್ ಟೇಸ್ಟ್ ಕೊಡ್ತಾಯಿದೆ.
ಹ್ಞೂ ಚೆನ್ನಾಗೈತೆ.
ಹ್ಞೂ, ಸೂಪರ್, thank you.
ಓಕೆ,
ಇದೇ ಥರ ಮಾಡ್ತಾಯಿರಿ.
ಇದಿಷ್ಟು ಇವತ್ತಿನ ಒಂದು ಸ್ಮಾಲ್ ವ್ಲಾಗ್. ಹೋಪ್ಫುಲಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಎಲ್ಲರೂ ಟಾಟಾ ಮಾಡಬೇಡ.
ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, love you all.